ಪ್ರಿಯರಾದವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಪ್ರತಿನಿತ್ಯ ಮುಂಜಾನೆ ಏಳುವಾಗಲೇ ದೇವರನ್ನು ಸ್ತುತಿಸಿಕೊಂಡೇ ಏಳಬೇಕು. ನಿಮ್ಮ ಹೃದಯದಲ್ಲಿ ಸಂತೋಷ ಬರುವವರೆಗೂ ದೇವರನ್ನು ಚೆನ್ನಾಗಿ ಸ್ತುತಿಸಿ ಆತನ ಪ್ರಸನ್ನತೆಯಲ್ಲಿ ನೀವು ಯಾವಾಗಲೂ ಹರ್ಷಿಸುತ್ತಾ ಇರಬೇಕು, ಸರಿನಾ? ಅದಕ್ಕೆ ದೇವರು ನಿಮ್ಮೊಟ್ಟಿಗೆ ಮಾತನಾಡುತ್ತಿದ್ದಾರೆ. ಈ ದಿನದಲ್ಲಿ ಕೂಡ ದೇವರು ನನಗೆ ಯಾವ ವಾಕ್ಯವನ್ನು ಇಟ್ಟಿದ್ದಾರೆ ಎಂದು ಆಸಕ್ತಿಯಿಂದ ಕಾಯುತ್ತಾ ಇದ್ದೀರಲ್ಲ. ಈ ಒಂದು ಸಿಟಿ ಲಾಸ್ ವೇಗಸ್ ಸಿಟಿ, ನಾನು ಹೇಳಿದೆನಲ್ವಾ, ಲಾಸ್ ವೇಗಸ್ ಇದು ಒಂದು ಗ್ಯಾಂಬ್ಲಿಂಗ್ ಸಿಟಿ, ಒಂದು ಎಂಟರ್ಟೈನ್ಮೆಂಟ್ ಸಿಟಿ. ಇಲ್ಲಿ ಅನೇಕ ಸ್ಟಾರ್ ಹೋಟೆಲ್ಸ್ಗಳು ಇವೆ. ಅನೇಕ ಪ್ರವಾಸಿಗಳು, ಲಕ್ಷಗಟ್ಟಲೆ ಪ್ರವಾಸಿಗಳು ಇಲ್ಲಿಗೆ ಬರುತ್ತಾರೆ. ಇಲ್ಲಿ ಬಂದು ಇಲ್ಲಿ ಅನೇಕ ಗ್ಯಾಂಬ್ಲಿಂಗ್ ಅಂದರೆ ಜೂಜಾಟಗಳು, ಅದರ ಎಲ್ಲ ಕಾರ್ಯಗಳು ಇಲ್ಲಿ ಹೆಚ್ಚಾಗಿ ಇರುವುದರಿಂದ ಜನರು ಅದಕ್ಕೋಸ್ಕರವೇ ಬರುತ್ತಾರೆ. ಅನೇಕರು ಅದಕ್ಕೆ ದಾಸರಾಗಿರುವುದನ್ನು ಇಲ್ಲಿ ಕಾಣಬಹುದಾಗಿದೆ. ಆ ರೀತಿ ಪಾಪ ತುಂಬಿದಂಥ ಒಂದು ಪಟ್ಟಣವಾಗಿ ಈ ಪಟ್ಟಣ ಇದೆ. ಆದರೆ ದೇವರು ಈ ಪಟ್ಟಣದ ಮೇಲೆ ಕರುಣೆ ತೋರಿ ಮೂರು ದಿನಗಳ ಉಪವಾಸ ಪ್ರಾರ್ಥನೆ ಅಮೆರಿಕ ದೇಶಕ್ಕೋಸ್ಕರ ಈ ಪಟ್ಟಣದಲ್ಲೇ ನಡೆಯುವಂತೆ ದೇವರು ಕಳೆದ ವರ್ಷವೇ ಕಟ್ಟಳೆ ಕೊಟ್ಟರು. ಆ ಪ್ರಾರ್ಥನೆಗೋಸ್ಕರವೇ ನಾನಿಲ್ಲಿ ಬಂದಿದ್ದೇನೆ. ಮೂರು ದಿನಗಳು ಉಪವಾಸ ಮಾಡಿ ಪ್ರಾರ್ಥಿಸಿದ್ದೇವೆ, ಈ ಪಟ್ಟಣದಲ್ಲಿ ಒಂದು ಬದಲಾವಣೆ ಬರಬೇಕು ಎಂದು. ಈ ಪಟ್ಟಣಕ್ಕಾಗಿ ನೀವು ಕೂಡ ಮುಂದುವರೆದು ಪ್ರಾರ್ಥಿಸಬೇಕು. ಸರಿ, ದೇವರು ಇಂದು ನಿಮಗೆ ಯಾವ ವಾಕ್ಯವನ್ನು ಇಟ್ಟಿದ್ದಾರೆ ಗೊತ್ತಾ? ಲೂಕ ಆರನೇ ಅಧ್ಯಾಯ ಮೂವತ್ತಾರನೇ ವಾಕ್ಯ, ನಿಮ್ಮ ತಂದೆ ಕರುಣೆಯುಳ್ಳವನಾಗಿರುವ ಪ್ರಕಾರವೇ ನೀವು ಕರುಣೆಯುಳ್ಳವರಾಗಿರಿ. ದೇವರು ಹೇಳುತ್ತಾರೆ, ನನ್ನ ಮಕ್ಕಳೇ, ನೀವು ಕರುಣೆಯುಳ್ಳವರಾಗಿ ಇರಿ. ಕರುಣೆಯುಳ್ಳ ಸ್ವಭಾವ ನಮ್ಮಲ್ಲಿ ಇರಬೇಕು. ಕೆಲವರು ನೋಡಿರಿ, ಕಠಿಣ ಹೃದಯವುಳ್ಳವರಾಗಿರುತ್ತಾರೆ. ಸ್ವಂತ ಮನೆಯವರಿಗೆ ಕರುಣೆ ತೋರುವುದಿಲ್ಲ. ಮನೆಯಲ್ಲಿ ಕಠಿಣ ಹೃದಯವುಳ್ಳವರಾಗಿ ಹಾಗೆ ಗಟ್ಟಿಯಾಗಿ ಮಾತನಾಡುವುದು, ಆ ಮನೆಯಲ್ಲಿ ಇರುವಂಥ ಇತರರನ್ನು ಹಾಗೆ ಅಡಗಿಸಿ ದಾಸರಂತೆ ಮಾಡುವುದು, ಒಂದು ಕರುಣೆಯ ಸ್ವಭಾವವೇ ಇರುವುದಿಲ್ಲ. ಅದೇ ರೀತಿಯಾಗಿ ಹೊರಗೆ ಹೋಗುವಾಗ ಭಿಕ್ಷೆ ಬೇಡುವವರನ್ನು ನೋಡುತ್ತೇವೆ, ಕಷ್ಟಪಡುವಂಥ ಜನರನ್ನು ನೋಡುತ್ತೇವೆ. ಅವರಿಗೆ ಕರುಣಿಸಿ ನಾವು ಸಹಾಯ ಮಾಡಬೇಕು. ಯಾಕೆ ದೇವರು ಕರುಣೆಯ ಸ್ವಭಾವವನ್ನು ಎದುರು ನೋಡುತ್ತಾರೆ? ನೀವು ಕರುಣೆ ಉಳ್ಳವರಾಗಿದ್ದರೆ ಮತ್ತೊಬ್ಬರಿಗೆ ಸಹಾಯ ಮಾಡುವಿರಿ. ಯೇಸು ನೋಡಿರಿ, ಕರುಣೆ ಸ್ವಭಾವ ಉಳ್ಳಂತವನು. ಆತನನ್ನು ಭಿಕ್ಷೆ ಬೇಡುವಂತ ವ್ಯಕ್ತಿ ಕರೆದಾಗಲೂ ಕೂಡ ಕನಿಕರಪಟ್ಟು ಅವನನ್ನು ಗುಣ ಮಾಡಿದನು. ಪಾಪದಲ್ಲಿ ಇದ್ದಂಥ ಒಬ್ಬ ಸ್ತ್ರೀಯನ್ನು ಎಲ್ಲರೂ ದೋಷ ಹೊರಿಸುವಾಗಲೂ ಮತ್ತೊಬ್ಬರು ನೋಡುವಂತೆ ದೇವರು ನೋಡದೆ ದೇವರು ಕನಿಕರಪಟ್ಟು ಅವಳ ಪಾಪಗಳನ್ನು ಕ್ಷಮಿಸಿ ಹೊಸ ಜೀವನಕ್ಕೆ ನಡೆಸಿದರು. ಇದನ್ನೇ ಯೇಸುವಿನಲ್ಲಿ ನೋಡುತ್ತೇವೆ. ನಾವು ಕೂಡ ಯಾರನ್ನು ಅಲ್ಪವಾಗಿ ಎಣಿಸದೆ ಅವರನ್ನು ಕನಿಕರಿಸಿ ನಾವು ಸಹಾಯ ಮಾಡಬೇಕು. ಅದುವೇ ನಮ್ಮ ಗುಣವಾಗಿ ಇರಬೇಕು. ಯಾಕೆಂದರೆ ನಮ್ಮ ತಂದೆ ಯೇಸು ಕ್ರಿಸ್ತನು ಕರುಣೆ ಉಳ್ಳಂತ ದೇವರು. ಆತನ ಹಾಗೆಯೇ ನಾವು ಕೂಡ ಕರುಣೆ ಉಳ್ಳವರಾಗಿರುವಂಥದ್ದು ಅವಶ್ಯ.
ಕೆಲವರು ಹೇಳುತ್ತಾರೆ, ಭಿಕ್ಷೆಯೆಲ್ಲ ಹಾಕಬೇಡಿ, ಭಿಕ್ಷೆ ಬೇಡಿ ಜೀವನ ಮಾಡುತ್ತಾ ಇದ್ದಾರೆ, ಏನಾದರೂ ಕೆಲಸ ಮಾಡಬಹುದಲ್ಲ ಎಂದು. ನಿಮಗೆ ಅವರೆಲ್ಲರಿಗೂ ಕೆಲಸ ಕೊಡೋದಕ್ಕೆ ಸಾಧ್ಯವಾ? ಅಷ್ಟು ಮಾತ್ರವಲ್ಲ, ಅವರ ಹಿನ್ನೆಲೆ ಏನೆಂಬುದಾಗಿ ನಮಗೆ ತಿಳಿಯದು. ಕೆಲವರು ವಂಚಿಸಿ ಭಿಕ್ಷೆ ಬೇಡುವಂಥವರು ಇದ್ದಾರೆ. ತಮ್ಮ ಶರೀರ ಚೆನ್ನಾಗಿದ್ದರೂ ಕೂಡ ಬಾಧಿಸಲ್ಪಟ್ಟ ಹಾಗೆ ನಟಿಸಿ ಭಿಕ್ಷೆ ಬೇಡುವಂಥವರು ಇದ್ದಾರೆ. ಆದರೆ ನಿಜವಾಗಿ ಬಾಧಿಸಲ್ಪಟ್ಟು ಕೈಬಿಡಲ್ಪಟ್ಟ ಅವಸ್ಥೆಯಲ್ಲಿ ಸಹಾಯ ಮಾಡಲು ಯಾರೂ ಇಲ್ಲದೆ ಊಟಕ್ಕೂ ಗತಿಯಿಲ್ಲದ ಪರಿಸ್ಥಿತಿಯಲ್ಲಿ ಅನೇಕರು ಇದ್ದಾರೆ. ಅದನ್ನೆಲ್ಲ ಹೇಗೆ ಕಂಡುಹಿಡಿಯುವಿರಿ? ನಾವು ಹೋಗುವಂಥ ಮಾರ್ಗದಲ್ಲಿ ಅದನ್ನೆಲ್ಲ ಕಂಡುಹಿಡಿದುಕೊಂಡು ಕೂರುವುದಕ್ಕಾಗದು. ಭಿಕ್ಷೆ ಬೇಡುವವರನ್ನು ನೀವು ನೋಡುವಾಗ ಧಾರಾಳ ಮನಸ್ಸಿನಿಂದ ಅವರಿಗೆ ಭಿಕ್ಷೆ ಕೊಡಿರಿ, ದಾನ ಧರ್ಮಗಳನ್ನು ಮಾಡಿರಿ ಎಂಬುದಾಗಿ ವಾಕ್ಯವು ಹೇಳುತ್ತದೆ. ಮತ್ತೊಬ್ಬರ ಮೇಲೆ ಕರುಣೆ ಇದ್ದರೆ ಮಾತ್ರವೇ ದಾನ ಧರ್ಮ ಮಾಡುವಂಥ ಸ್ವಭಾವ ಬರುವಂಥದ್ದು. ಆದ್ದರಿಂದ ಯೇಸುವಿನ ಹಾಗೆ ನಮ್ಮೊಳಗೆ ಆ ಕರುಣೆಯ ಗುಣ ಇರಬೇಕು ಎಂಬುದಾಗಿ ಪ್ರಾರ್ಥಿಸಬೇಕು. ನೀವು ಈ ವರ್ಷದಲ್ಲಿ ಎಷ್ಟು ಜನರಿಗೆ ದಾನ ಮಾಡಿದ್ದೀರಿ, ಎಷ್ಟು ಜನರಿಗೆ ಸಹಾಯ ಮಾಡಿದ್ದೀರಿ ಯೋಚಿಸಿ ನೋಡಿರಿ. ಎಷ್ಟೋ ಜನರು ಬೀದಿಗಳಲ್ಲಿ, ರಸ್ತೆಗಳಲ್ಲಿ ಊಟಕ್ಕೂ ಗತಿಯಿಲ್ಲದೆ ಕುಳಿತಿದ್ದಾರೆ. ದೇವರು ಆ ಜನರ ಮೇಲೆ ಕನಿಕರ ಉಳ್ಳವರು. ಕೆಲ ವರ್ಷಗಳ ಹಿಂದೆ ದೇವರು ಹೇಳಿದರು, ಮನೆಯಿಲ್ಲದೆ ರಸ್ತೆ ಬದಿಗಳಲ್ಲಿ ಮಲಗುವಂತ ಜನರನ್ನು ನೋಡು. ಅದರಲ್ಲಿ ರೋಗಿಗಳಿದ್ದಾರೆ, ಬಲಹೀನರಾದವರು ಇದ್ದಾರೆ, ಶರೀರದ ಅಂಗಗಳು ನ್ಯೂನ್ಯವಾದಂಥವರು ಇದ್ದಾರೆ. ಅವರಿಂದ ಕೆಲಸ ಮಾಡೋದಕ್ಕೂ ಆಗದು, ಕುಟುಂಬಸ್ಥರಿಂದೆಲ್ಲ ಕೈಬಿಡಲ್ಪಟ್ಟಿದ್ದಾರೆ. ಅವರು ಹೇಗೇನಾದರೂ ತಿನ್ನುವರು, ಆಹಾರವಿಲ್ಲದೆ ಕಷ್ಟಪಟ್ಟು ವೇದನೆಯಲ್ಲಿ ಇರುವಂಥ ಜನರು. ಒಂದು ಹೊತ್ತಿನ ಆಹಾರವನ್ನಾದರೂ ಅವರಿಗೆ ಕೊಡಬಹುದಲ್ಲ ಎಂದು ದೇವರು ಮಾತನಾಡಿದರು. ದೇವರು ಆ ಕರುಣೆಯ ಗುಣವನ್ನು ನಮಗೆ ಕೊಟ್ಟದ್ದರಿಂದ ಈಗ ಮದುರೈ, ಚೆನ್ನೈ, ತಿರುಚಿ ಇವುಗಳಲ್ಲಿ ಪ್ರತಿನಿತ್ಯವೂ ಹದಿನೈದು ಸಾವಿರ ಜನರಿಗೆ ನಾವು ಊಟ ವಿತರಿಸುತ್ತಾ ಇದ್ದೇವೆ. ಯಾರಿಗೆ ಗೊತ್ತಾ? ಬೀದಿ ಬದಿಗಳಲ್ಲಿ ಇರುವಂಥವರಿಗೆ, ಮನೆಯಿಲ್ಲದೆ ಅಲ್ಲಲ್ಲಿ ಮಲಗಿಕೊಂಡಿರುವವರನ್ನು ಹೋಗಿ ಕಂಡುಹಿಡಿದು ಬಿಸಿಯಾದ ಒಳ್ಳೆ ಆಹಾರವನ್ನು ಅವರಿಗೆ ವಿತರಿಸುತ್ತೇವೆ. ಎಷ್ಟು ಸಂತೋಷ ಪಡುತ್ತಾರೆ ಗೊತ್ತಾ? ಇದುವೇ ಯೇಸು ನಮ್ಮಿಂದ ಎದುರು ನೋಡುವಂಥ ಕಾರ್ಯ. ಆದ್ದರಿಂದ ನಮಗೆ ಸಾಧ್ಯವಾಗುವಷ್ಟು ಕರುಣೆಯಿಂದ ಮತ್ತೊಬ್ಬರಿಗೆ ಸಹಾಯ ಮಾಡಬೇಕು. ಯೇಸುವಿನ ಹಾಗೆ ಕರುಣೆಯ ಗುಣ ನಮ್ಮೊಳಗೆ ಉಂಟಾಗಬೇಕು. ಅದಕ್ಕಾಗಿ ಪ್ರಾರ್ಥಿಸುವಿರಾ? ದೇವರೇ, ನಿಮ್ಮ ಹಾಗೆ ಕರುಣೆಯ ಗುಣ ನನಗೆ ಬೇಕು. ನೀವು ಕರುಣಿಸುವಂತೆ ನಾನು ಕೂಡ ಮತ್ತೊಬ್ಬರನ್ನು ಕರುಣಿಸಿ ಸಹಾಯ ಮಾಡಬೇಕು. ಇಂದು ಯಾರಿಗಾದರೂ ನಾನು ಸಹಾಯ ಮಾಡುವುದಕ್ಕೆ ಸರಿಯಾದ ವ್ಯಕ್ತಿಯನ್ನು ನನಗೆ ತೋರಿಸಿ, ಅವಶ್ಯಕತೆ ಇರುವಂತಹ ಜನರಿಗೆ ಸಹಾಯ ಮಾಡಿ, ಕರುಣೆಯ ಗುಣವನ್ನು ತೋರ್ಪಡಿಸುವುದಕ್ಕೆ ನನಗೆ ಕೃಪೆ ಮಾಡಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.